ಜಿಲ್ಲೆ ಶಾಸಕರು ಕೂಡ ಇದ್ದಾರೆ ಅಂತ ಒಂದು ಚರ್ಚೆ ಸರ್.
ಅದೆಲ್ಲ ಊಹಾಪೋಹ ಬರ್ತಾನೆ ಇದೆ, ಸುಮಾರು ಮೂರು ತಿಂಗಳಿಂದ ಬರ್ತಾನೆ ಇದೆ. ಇವತ್ತವರೆಗೂ ಯಾರಾದರೂ ಹೋಗಿದ್ದಾರಾ? ಯಾರೂ ಹೋಗಿಲ್ಲ. ಏನು ಸುಮ್ಮನೆ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana heart centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಇವಾಗ ಮೀಡಿಯಾಲ್ಲಿ ಏನೋ ಬಂದಿದ ತಕ್ಷಣ ಅದು ನಿಜ ಅಂತ ಹೇಳಕ್ಕಂತೂ ನಾನು ಸಿದ್ಧವಾಗಿಲ್ಲ. ಅಂತಹ ಪರಿಸ್ಥಿತಿ ಜೆ ಡಿ ಎಸ್ ಪಾರ್ಟಿಯಲ್ಲಿ ಯಾರು ಯಾರೂ ಬಂದಿಲ್ಲ. ಯಾವ ಶಾಸಕರು ಜೆ ಡಿ ಎಸ್ ಪಾರ್ಟಿ ಬಿಟ್ಟು ಹೋಗೋಕ್ಕೆ ಸಿದ್ಧವಾಗಿಲ್ಲ.
ಜಿ ಟಿ ದೇವೇಗೌಡರು ಪಕ್ಷ ಬಿಡೋದು ಸರ್?
ಇಲ್ಲ, ಏನು ಅಂತ ಅದೇನು ಇಲ್ಲವೇ ಇಲ್ಲ. ಇವಾಗ ಅದೇ ನಾನು ಹೇಳಿದ್ದು, ಇವಾಗ ಈ ಮೇಲೆ ಅದೇ ದಿಶಾ ಮೀಟಿಂಗಲ್ಲಿ ಯಾವಾಗ ನಾವು ಜವಾಬ್ದಾರಿ ತಗೊಂಡು ಕೆಲಸ ಮಾಡಿ ಅಂತ ಹೇಳಿದ್ವು, ಯಾರೋ ಒಬ್ಬರೋ ಇಬ್ಬರೋ ಅಂತ ಇದ್ದಾರೆ. ಅದಕ್ಕೆ ಏನಂದರೆ ಯಾರೋ ಒಬ್ಬರ ಪಾರ್ಟಿ ಬಗ್ಗೆ ಮಾತಾಡ್ಕೊಂಡು ಹೋದು ಅಂದಾಗ ಅದು ಕರೆಕ್ಟ್ ಅಲ್ಲ. ಯಾರು ಆಪೋಸಿಷನ್ ಅವ್ರು ಕರೆಕ್ಟಾಗಿ ನಿಂತ್ಕೊಂಡು ನನಗೆ ಈ ಕೆಲಸ ಬೇಕು ಅಂದಾಗ ಅವ್ರು ಅವರಂದ್ಗೆ ಅವರೇ ಬಂದು ಕೆಲಸ ಮಾಡ್ತಾರೆ. ಅಂತಹ ಒಂದು ನಿಟ್ಟಿನಲ್ಲಿ ಇವಾಗ ನಾವು ಜೆ ಡಿ ಎಸ್ ಪಾರ್ಟಿ ಅವ್ರು ಮಾಡ್ತಾಯಿದ್ದೀವಿ. ಅದಕ್ಕೆ ಎಲ್ಲರೂ J D S party M L ಎಗಳಾದರೂ ಆಗಲಿ, ಎಮ್ ಎಲ್ ಸಿಗಳಾದರೂ, ನಾನು ಸಂಸದ್ನಾಗ ಏನು ಕೆಲಸ ಮಾಡ್ತೀನೋ, ಏನು ಈ ಕೆಲಸ ಆಗಬೇಕು ಅಂತ ಅದು ಮಾಡೋಕ್ಕೆ ಸಿದ್ಧವಾಗಿದ್ದಾರೆ. ಅದು ನಾವು ಒಂದು ಕರೆಕ್ಟ್ ನಿಟ್ಟಿನಲ್ಲಿ ಕೆಲಸ ಮಾಡ್ಕೊಂಡು ಹೋದರೆ ಅದು ಅವರು ನಮ್ಮ ಮಾತು ಕೇಳೋಕ್ಕೆ ರೆಡಿಯಾಗಿದ್ದಾರೆ.
ಕೊಟ್ರೆ ಕೆಲಸ ಮಾಡ್ಕೊಡ್ತಾರೆ ಅನ್ನೋ.
ಇವಾಗ ಅದು ಅದು ನಾನು ಹೇಳೋಕ್ಕೆ ನಾನು ಇಷ್ಟಪಡಲ್ಲ. ಇವಾಗ ಅದನ್ನು ಆ ಸಿಸ್ಟಮ್ ಬಂದಿದೆ ಅಂತ ಎಲ್ಲರೂ ಹೇಳ್ತಾರೆ. ಇವಾಗ ಅದು ಸಿಸ್ಟಮ್ ಬಂದಿದೆ ಅಂದರೆ ಅವರು ಯಾರು ಇದು ಮಾಡ್ತಿದಾರೋ ಅವರೇ ಕೇಳಬೇಕಾಗುತ್ತೆ. ಅದು ನಾ ನಾನು ಹೇಳೋಕ್ಕೆ ನನಗೆ ಇಷ್ಟ ಇಲ್ಲ. ಇವತ್ತು ಏನು ಎಸ್ ಜೆ ಪಿ ಪಾರ್ಟಿಯವರು ಒಂದು ಅಭಿನಂದನಾ ಕಾರ್ಯಕ್ರಮ ಇಟ್ಕೊಂಡಿದ್ದೆ, ಅದಕ್ಕೆ ಮಾಲೂರಿಗೆ ಬಂದಿದ್ದೀವಿ. ಬಂದು ಏನೋ ಒಂದು ಕಾರ್ಯಕರ್ತರು ಮತ್ತು ಮುಖಂಡರು ಎಲೆಕ್ಷನ್ನಲ್ಲಿ ಏನು ನಮಗೆ ಸಹಾಯ ಮಾಡಿದರು, ಅವ್ರಿಗೆಲ್ಲ ಒಂದು ಕೃತಜ್ಞತೆ ಹೇಳೋಕ್ಕೆ ಬಂದಿದ್ದೆ. ಮತ್ತು ಏನು ಇವಾಗ ಆರು ತಿಂಗಳಾಗಿದೆ, ಯಾಕೆ ಇನ್ನೂ ಲೇ ಇಷ್ಟು ಲೇಟು ಅಂದಾಗ ನಾನು ನನ್ನನ್ನು ಪಾರ್ಲಿಮೆಂಟಲ್ಲಿ J D S party floor leader ಮಾಡಿದ್ದಾರೆ. ಸೊ ಕುಮಾರಸ್ವಾಮಿ ಅವರು ಅವರಲ್ಲಿ ಇಲ್ಲ ಅಂದ್ರೂ ನಾನು ಅಲ್ಲಿ ಪರ್ಮನೆಂಟಾಗಿ ಅಲ್ಲಿ ಸೆಷನ್ಸ್ ನಡೆಯುವಾಗ ನಾವು ಇರಬೇಕು. ಯಾಕಂದರೆ ಏನಾದರೂ ಮೀಟಿಂಗ್ ನಡೆಯುವಾಗ ಜೆ ಡಿ ಎಸ್ ಪಾರ್ಟಿದು ರೆಪ್ರೆಸೆಂಟೇಟಿವ್ ಯಾರು ಅಂದರೆ ಅದು ನಾನು ಹೋಗಿ ಅಲ್ಲಿ ಇರಬೇಕಾಗುತ್ತೆ. ಅದಕ್ಕೆ ಬರೋಕ್ಕಾಗಲಿಲ್ಲ. ಮತ್ತು ಏನೋ ಒಂದು ಈ ಬೈ ಎಲೆಕ್ಷನ್ ಇದ್ದಾಗ ಆವತ್ತು ಚನ್ನಪಟ್ಟಣ ಅಲ್ಲಿ ಆವತ್ತು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ದಿನ ಅಲ್ಲೂ ಇರಬೇಕಾಯ್ತು. ಆವಾಗ ನಮ್ಮ ಹೂಡಿ ವಿಜಯ್ ಕುಮಾರ್ ಅಣ್ಣವರು ಅಲ್ಲಿಗೆ ಬಂದು ಏನು ನನ್ನ ನನಗೆ ಯಾವ ಪಂಚಾಯತಿ ಜವಾಬ್ದಾರಿ ಕೊಟ್ಟಿದ್ರು, ಅವರು ಅಲ್ಲೇ ನನ್ನ ಜೊತೆನೇ ಕೆಲಸ ಮಾಡಿದ್ರು. ಆದರೆ ಇಲ್ಲಿ ಮುಖಂಡರನ್ನ ಇಲ್ಲಿ ಲೋಕಲ್ ಮಾಲೂರು ತಾಲೂಕಲ್ಲಿ ಮುಖಂಡರು ಮೀಟ್ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಇವತ್ತೊಂದು ಬಂದು ಈ ಕಾರ್ಯಕ್ರಮ ಹಮ್ಮಿಕೊಂಡು ಅವ್ರಿಗೆಲ್ಲ ಒಂದು ಕೃತಜ್ಞತೆ ಹೇಳೋಕ್ಕೆ ಬಂದಿದ್ದೀನಿ.
ಯಾವ ಪಕ್ಷಕ್ಕೆ ಸೇರ್ಪಡೆ? ಇವಾಗ ಇವಾಗ ಅವರು ಎಸ್ ಜೆ ಪಿ ಪಾರ್ಟಿ ಅಂತ ಒಂದು ಕ್ರಿಯೇಟ್ ಮಾಡಿದ ಮೇಲೆ ಜೆ ಡಿ ಎಸ್ ಬರಬೇಕು ಅಂದರೆ ಇನ್ನು ಅವರು ಏನು ಇಂಟೆನ್ಷನ್ ಇದೆ, ಅವರು ನಮ್ಮ ರಾಷ್ಟ್ರೀಯ ನಾಯಕರ ಜೊತೆ ಮಾತಾಡ್ತಾರೆ, ಅದು ಅವ್ರಿಗೆ ಸೇರಿರೋದು. ನಾನು ಒಬ್ಬ ಸಂಸದನಾಗಿ ನನಗೇನಾದರೂ ಅವ್ರ ವಿಚಾರ ನಾನು ಹಿಂಗೆ ಸೇರ್ಕೋಬೇಕು ಅಂದರೆ ನಾನು ಏನಾದರೂ ಮಾತಾಡ್ಬೋದು. ಇದನ್ನು ಇದನ್ನು ನೀವು ಸುಮ್ಮನೆ ಊಹಾಪೋಹಗಳು, ಯಾಕಂದರೆ ಅವರು ಒಂದು ಇಂಡಿಪೆಂಡೆಂಟ್ ಆಗಿ ಫೈಟ್ ಮಾಡೋಕ್ಕೆ ಅವ್ರು ಸಿದ್ಧವಾಗಿದ್ದಾಗ ಅವ್ರು ಫೈಟ್ ಮಾಡ್ತಾರೆ.
ಯೂರಾಲಜಿ ವಂಶೋದಯ ಆಸ್ಪತ್ರೆಯಲ್ಲಿ ನಾವು ಸಮಗ್ರ ಮೂತ್ರಶಾಸ್ತ್ರದ ಆರೈಕೆಯನ್ನ ಒದಗಿಸುತ್ತೇವೆ. ರೋಗ ನಿರ್ಣಯದಿಂದ ಚೇತರಿಸಿಕೊಳ್ಳುವವರೆಗೆ ನಿಮ್ಮ ಆರಾಮ ಮತ್ತು ಆರೋಗ್ಯವನ್ನ ಖಚಿತಪಡಿಸಿಕೊಳ್ಳಲು ನಮ್ಮ ತಜ್ಞರ ತಂಡ ಸದಾ ಸಿದ್ಧರಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.